ಜಿಗಣಿ ಪುರಸಭೆ ಸದಸ್ಯರು ಹಾಗೂ ಜಿಗಣಿ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರಾದ ಫ್ಯಾನ್ಸಿ ರಮೇಶ್ ರವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ಚಂದಾಪುರ ಸಮೀಪದಲ್ಲಿರುವ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರಾದ ಪ್ರಜ್ವಲ್ ಜಿಗಣಿ ಶಂಕರ್ ಮತ್ತು ಅವರ ತಂಡದವರು ಜಿಗಣಿ ಪುರಸಭೆ ಸದಸ್ಯರು ಹಾಗೂ ಜಿಗಣಿ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಫ್ಯಾನ್ಸಿ ರಮೇಶ್ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಕೊಪ್ಪಗೇಟ್ ಕುಮಾರ್, ಪ್ರಮೋದ್, ಧನುಷ್, ಕಿರಣ್ ಮತ್ತಿತರರು ಹಾಜರಿದ್ದರು.
ಮೊದಲು ಜಿಗಣಿಯಲ್ಲಿ ಸುಮಾರು ಸಾವಿರದ ಹೋದ ವರ್ಷದಲ್ಲಿ ಸಾವಿರದ ಇನ್ನೂರು ಜನಕ್ಕೆ ಒಬ್ಬಟ್ಟು ಊಟ ಹಾಕ್ಸಿದ್ವಿ. ಇವತ್ತು ನಮ್ಮ ಒಂದು ಆನೇಕಲ್ ಭಾಗದಲ್ಲಿ ಅನ್ನೋ ಒಂದು ಆಶ್ರಮ ಇರೋದ್ರಿಂದ ಆಶ್ರಮದಲ್ಲೇ ಊಟ ಕೊಡಬೇಕು ಅಂದ್ಬಿಟ್ಟು ನಾವು ನಮ್ಮ ಆ, ಸಹಪಾಠಿಗಳೆಲ್ಲ ಸೇರಿಕೊಂಡು ಇಲ್ಲಿ ವೃದ್ಧಾಶ್ರಮ ಅಂತಂದಾಗ ತಂದೆ ತಾಯಿನ ವಯಸ್ಸಾದಂಥವ್ರಿಗೆ ಮೆಡಿಸಿನ್ಸ್ ಇಲ್ಲ, ಹಾಸ್ಪಿಟ್ಲಲ್ಲಿ ತಂದೆ ತಾಯಿ ನೋಡ್ಕೊಳ್ಳೋರು ಇರಲ್ಲ. ಮಕ್ಕಳನ್ನ ಅದ್ಧೂರಿಯಾಗಿ ಬೆಳೆಸ್ತಾರೆ, ತುಂಬ ವಿದ್ಯಾಭ್ಯಾಸ, ಒಳ್ಳೆಯ ಸ್ಕೂಲು, ಒಳ್ಳೆ ಕಾಲೇಜ್ ಅಂತ ಸೇರಿಸಿ ಆ ಮಕ್ಕಳನ್ನ ತಂದೆ ತಾಯಿನ ಬಿಟ್ಟುಬಿಡ್ತಾರೆ ಬೀದಿಲಿ. ಆ ಬಿಟ್ಟಂಥ ಇದು ಪುಣ್ಯವಾದಂಥ ಕೆಲಸ ಇದು ಆಶ್ರಮದಲ್ಲಿ ಸೇರೋವಂಥದ್ದು. ಆಶ್ರಮದಲ್ಲಿ ಸುಮಾರು ನಾಲ್ನೂರು ಜನ ಇದ್ದಾರೆ. ನಾನ್ನೂರು ಜನರಲ್ಲಿ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವಾದರೆ ಅಷ್ಟು ಒಂದು ಊಟದ ಊಟನ ಒಂದು ಊಟ ಊಟಕ್ಕೂ ಪ್ರಪಂಚದಲ್ಲಿ ಎಷ್ಟೋ ಜನ ಕಷ್ಟಪಡುವಂತಿದ್ದಾರೆ. ಈ ಒಂದು ಊಟ ಹಾಕಿದ್ದಕ್ಕೆ ನಮಗೆ ಸುಮ್ ತುಂಬಾ ಸಂತೋಷ ಆಗ್ತಾಯಿದೆ. ಸೊ ನಮಗೂ ವಯಸ್ಸಾಗುತ್ತೆ, ಯಾವುದೇ ತಂದೆ ತಾಯಿ ಆಗಲಿ ಈ ರೀತಿ ನೋಡೋದಕ್ಕೆ ತುಂಬ ಕಷ್ಟ ಆಗ್ತೈತೆ. ಅವರು ಯಾರೇ ಆಗ್ಬೋದು, ಮಕ್ಕಳಾದಂಥವ್ರು ನೆಕ್ಸ್ಟ್ ಅವರು ಇದೇ ವಯಸ್ಸಿಗೆ ಬರ್ತಾರೆ. ಈ ರೀತಿ ಬಿಟ್ಟಾಗ ಅವ್ರಿಗೂ ಇದೇ ರೀತಿ ಒಂದು ಅನುಭವ ಆಗ್ತೈತೆ. ದಯವಿಟ್ಟು ಈ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ ಯೂತ್ಸ್ಗೆ ಮತ್ತು ಇವತ್ತೇನು ನಮ್ಮ ಒಂದು ದೇಶದ ಯುವಕರೇ ಮುಂದಿನ ರಾಜಕಾರಣಿಗಳಾಗ್ಬೋದು, ಒಳ್ಳೊಳ್ಳೆ ಕೆಲಸಗಳಲ್ಲಿ ಸೇರ್ಕೋಬೋದು, I A S I P S ಯಾರೇ ಆಗ್ಬೋದು. ಆದರೆ ತಂದೆ ತಾಯಿನ ಯಾರು ಪ್ರೀತಿಯಿಂದ ನೋಡ್ಕೋತಾರೆ ಅವರೇ ನಿಜವಾದಂಥ ದೇಶದ ಪ್ರಜೆಗಳು. ಅಷ್ಟು ಬಿಟ್ಟರೆ ಇನ್ನೇನು ಹೇಳೋದಕ್ಕಾಗಲ್ಲ. ಇಲ್ಲಿ ಸನ್ನಿವೇಶ ನೋಡಿದಾಗ ಬೇಜಾರಾಗ್ತೈತೆ, ನೋವಾಗ್ತೈತೆ. ನಮ್ಮ ಕೈಯಲ್ಲಾದಂಥ ಒಂದೇ ಒಂದು ಹೊತ್ತು ಊಟ ಹಾಕಿದ್ದೀವಿ. ಇನ್ನೂ ಹೆಚ್ಚಿಗೆ ಸೇವೆ ಮಾಡೋದಕ್ಕೆ ಭಗವಂತ ಮತ್ತು ಇವರು ಈ ಆಶ್ರಮದಲ್ಲಿರುವಂಥವ್ರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಭಗವಂತನ ಕೇಳ್ಕೊಂಡು ನಮ್ಮ ಸ್ನೇಹಿತರಿಗೂ ನಮ್ಮ ಮನೆಯವ್ರಿಗೆಲ್ರಿಗೂ ನಾನು ಸುಖ, ಸಂತೋಷ, ನೆಮ್ಮದಿ ಸಿಗಲಿ ಅಂತ ನಾನೇ ಕೇಳ್ಕೊತಾ ಇದ್ದೀನಿ. ಜೈ ಭಾರತ್.
ಪುರಸಭೆ ಸಭ ಸದಸ್ಯರಾದ ಫ್ಯಾನ್ಸಿ ರಮೇಶ್ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತುಂಬ ಪ್ರಾಣ ಪ್ರಾಮಾಣಿಕ ಮನುಷ್ಯ, ಆ, ಎಲ್ಲ ಯುವಕರಿಗೆ ತುಂಬ ಸಹಾಯ ಮಾಡುವಂಥ ಮನುಷ್ಯ. ಇಂಥವರ ಹುಟ್ಟುಹಬ್ಬನ ನಾವು ಇವತ್ತು ಸಿಪಾನಿಯಲ್ಲಿ ಆಚರಿಸ ಆಚರಿಸ್ತಾ ಇರೋದು ತುಂಬ ನಮಗೆ ಖುಷಿ ತಂದುಕೊಟ್ಟಿದೆ. ಇದೇ ರೀತಿ ನಮ್ಮ ಯುವಕರಿಗೆ ಎಲ್ಲರಿಗೂ ನೀವು ಪ್ರೋತ್ಸಾಹವಾಗಿ ಇರಬೇಕು. ಎಲ್ಲ ಯುವಕರ ಒಂದು ಕಣ್ಮಣಿಯಾಗಿ ಹೊರಹೊಮ್ಮಬೇಕು. ಮುಂದಿನ ಕಾಲದಲ್ಲಿ ನಿಮ್ಮ ರಾಜಕೀಯ ಭವಿಷ್ಯ ಅಷ್ಟೇ ಚೆನ್ನಾಗಿರ್ಲಿ ಅಂತ ನಾವು ಕೋರ್ಕೊಳ್ತೀವಿ. ನಮಸ್ತೆ.
ಇವತ್ತು ಈ ದಿನ ಒಂದು ಸಿಪಾನಿ ಆಶ್ರಮಕ್ಕೆ ಬಂದು ನಮ್ಮ ತಂದೆ ಜನ್ಮದಿನವನ್ನು ಆಚರಿಸುತ್ತಿದ್ದಾರೆ. ಭಗವಂತ ನಮ್ಮ ತಂದೆಗೆ ಇನ್ನೂ ಆಯು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಪ್ಪ.
ಫ್ಯಾನ್ಸಿ ರಮೇಶ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷನೂ ಹುಟ್ಟುಹಬ್ಬ ಆಚರಿಸಬೇಕು ಅಂತ ನಿರ್ಧಾರ ಮಾಡಿದ್ವಿ. ಪ್ರತಿ ವರ್ಷ ಜಿಗಣಿನಲ್ಲಿ ಮಾಡ್ತಾಯಿದ್ವಿ. ಈ ವರ್ಷ ಜಿಗಣಿಯಿಂದ ಹೊರಗಡೆ ಬಂದು ಒಂದು ವೃದ್ಧಾಶ್ರಮದಲ್ಲಿ ಹುಟ್ಟಿದ ಹುಟ್ಟುಹಬ್ಬ ಆಚರಿಸಬೇಕು ಅಂತೇಳಿ, ಅವ್ರಿಗೂ ಒಳ್ಳೇದಾಗಲಿ, ಸಮಾಜಕ್ಕೆ ಒಳ್ಳೇದಾಗಲಿ, ಅವರೊಬ್ಬರು ಮಾರ್ಗದರ್ಶಕರಾಗಲಿ ಅಂದ್ಬಿಟ್ಟು ಅವರಿಗೆ ಹುಟ್ಟಿದಹಬ್ಬದ ಶುಭಾಶಯಗಳಣ್ಣ.
ಪುರಸಭೆಯ ಸದಸ್ಯರಾದ ಫ್ಯಾನ್ಸಿ ರಮೇಶ್ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇದೇ ಥರ ಇನ್ನೂ ಹೆಚ್ಚು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಮಾತಾಡ್ಕೊಂಡು ಹೋಗ್ಬೇಕಾಗಿ ಕೇಳ್ಕೊಂಡು.